It's morning. It's morning. ಬೆಳಿಗ್ಗೆ ಆಗಿದೆ. ಬೆಳಿಗ್ಗೆ ಆಗಿದೆ. It's noon. It's noon. ಮಧ್ಯಾಹ್ನವಾಗಿದೆ. ಮಧ್ಯಾಹ್ನವಾಗಿದೆ. It's evening. It's evening. ಸಂಜೆಯಾಗಿದೆ. ಸಂಜೆಯಾಗಿದೆ. It's night. It's night. ರಾತ್ರಿಯಾಗಿದೆ. ರಾತ್ರಿಯಾಗಿದೆ. It's midnight. It's midnight. ಮಧ್ಯರಾತ್ರಿಯಾಗಿದೆ. ಮಧ್ಯರಾತ್ರಿಯಾಗಿದೆ. It's breezy. It's breezy. ತಂಗಾಳಿ ಬೀಸುತ್ತಿದೆ. ತಂಗಾಳಿ ಬೀಸುತ್ತಿದೆ. It's foggy. It's foggy. ಮಂಜು ಇದೆ. ಮಂಜು ಇದೆ. It's cloudy. It's cloudy. ಮೋಡವಾಗಿದೆ. ಮೋಡವಾಗಿದೆ. It's muddy. It's muddy. ಕೆಸರು ಇದೆ. ಕೆಸರು ಇದೆ. It's dark. It's dark. ಕತ್ತಲಾಗಿದೆ. ಕತ್ತಲಾಗಿದೆ. It's warm. It's warm. ಬೆಚ್ಚಗಿದೆ. ಬೆಚ್ಚಗಿದೆ. It's chilly. It's chilly. ಚಳಿ ಇದೆ. ಚಳಿ ಇದೆ. It's cold. It's cold. ತಂಪು ಇದೆ. ತಂಪು ಇದೆ. It's rainy. It's rainy. ಮಳೆಯಾಗುತ್ತಿದೆ. ಮಳೆಯಾಗುತ್ತಿದೆ. It's sunny. It's sunny. ಬಿಸಿಲು ಇದೆ. ಬಿಸಿಲು ಇದೆ.
It's windy. It's windy. ಗಾಳಿ ಇದೆ. ಗಾಳಿ ಇದೆ. It's drizzling. It's drizzling. ಮಳೆ ಹನಿಯುತ್ತಿದೆ. ಮಳೆ ಹನಿಯುತ್ತಿದೆ. It's pouring. It's pouring. ಧಾರಾಕಾರ ಮಳೆಯಾಗುತ್ತಿದೆ. ಧಾರಾಕಾರ ಮಳೆಯಾಗುತ್ತಿದೆ. It's boiling or hot. It's boiling or hot. ತುಂಬ ತುಂಬ ಸೆಕೆ ಇದೆ. ತುಂಬ ತುಂಬ ಸೆಕೆ ಇದೆ. It's freezing or cold. It's freezing or cold. ತುಂಬ ತುಂಬ ಚಳಿ ಇದೆ. ತುಂಬ ತುಂಬ ಚಳಿ ಇದೆ. It's cold outside. It's cold outside. ಹೊರಗೆ ಚಳಿ ಇದೆ. ಹೊರಗೆ ಚಳಿ ಇದೆ. The sky is clear. The sky is clear. ಆಕಾಶ ಸ್ವಚ್ಛವಾಗಿದೆ. ಆಕಾಶ ಸ್ವಚ್ಛವಾಗಿದೆ. There is a lightning. There is a lightning. ಮಿಂಚುತ್ತಿದೆ. ಮಿಂಚುತ್ತಿದೆ. There is a thunder. There is a thunder. ಗುಡುಗುತ್ತಿದೆ. ಗುಡುಗುತ್ತಿದೆ. It's warm today. It's warm today. ಇಂದು ಬೆಚ್ಚಗಿದೆ. ಇಂದು ಬೆಚ್ಚಗಿದೆ. The weather is warm or dry. The weather is warm or dry. ವಾತಾವರಣ ಬೆಚ್ಚಗಿದೆ ಅಥವಾ ಶುಷ್ಕವಿದೆ ಅಥವಾ ತೇವಾಂಶದಿಂದ ಕೂಡಿದೆ. ವಾತಾವರಣ ಬೆಚ್ಚಗಿದೆ, ಶುಷ್ಕವಿದೆ ಅಥವಾ ತೇವಾಂಶದಿಂದ ಕೂಡಿದೆ. It was hot yesterday. It was hot yesterday. ನಿನ್ನೆ ಸೆಕೆ ಇತ್ತು. ನಿನ್ನೆ ಸೆಕೆ ಇತ್ತು. It was not hot yesterday. It was not hot yesterday. ನಿನ್ನೆ ಸೆಕೆ ಇರಲಿಲ್ಲ. ನಿನ್ನೆ ಸೆಕೆ ಇರಲಿಲ್ಲ. How was the weather yesterday? How was the weather yesterday? ನಿನ್ನೆ ವಾತಾವರಣ ಹೇಗಿತ್ತು? ನಿನ್ನೆ ವಾತಾವರಣ ಹೇಗಿತ್ತು? It is hot today. It is hot today. ಇಂದು ಸೆಕೆ ಇದೆ. ಇಂದು ಸೆಕೆ ಇದೆ.
It is not hot today. It is not hot today. ಇಂದು ಸೆಕೆ ಇಲ್ಲ. ಇಂದು ಸೆಕೆ ಇಲ್ಲ. How is the weather today? How is the weather today? ಇಂದು ವಾತಾವರಣ ಹೇಗಿದೆ? ಇಂದು ವಾತಾವರಣ ಹೇಗಿದೆ?